ಬಹುದು. ರತನ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರತನ್ ಅವರೇ.
ನಮಸ್ತೆ ಮೇಡಮ್. ನಮಸ್ತೆ.
ಹೇಳಿ ರತನ್ ಅವರೇ, ಯಾರಿಗೆ ನಿಮ್ಮ ಮತ, ಯಾವ ಕಾರಣಕ್ಕೆ?
ನಾವು ಬಿಜೆಪಿ ಮೇಡಮ್.
ಓಕೆ.
ಅಕ್ಕ ಅವ್ರಿಗೆ, ಶೋಭಕ್ಕ.
ಹಾ,
ಶೋಭಕ್ಕ ಅವ್ರಿಗೆ ನಮ್ಮ ಓಟು ಬಿಜೆಪಿ, ನರೇಂದ್ರ ಮೋದಿ ಅವ್ರ ಕಡೆ.
ಹ್ಮ್ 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 ಯಾಕೆ ಯಾಕೆ ಸರ್?
ಮೋದಿ ಮೋದಿ ಅವ್ರು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಇದಾಗಿದೆ ನಮ್ಮ ಭಾರತ, ಹಿಂದೂಸ್ತಾನ, ಇದು ನಮ್ಮ ರಾಮ ಮಂದಿರ ಎಲ್ಲ ಮಾಡಿದ್ದಾರೆ.
ಹಾ,
ಅಷ್ಟು ವರ್ಷಗಳಿಂದ ಆಗದೆ ಇರೋದ್ರನ್ನ ಇವಾಗ ಮಾಡವ್ರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವೇನಿದ್ರು ಬಿಜೆಪಿನೇ ಮೇಡಮ್.
ಹ್ಮ್ ಓಕೆ, ಬಿಜೆಪಿಗೆ ನಿಮ್ಮ ಮತ ಫಿಕ್ಸು ಅಂತ ಹೇಳ್ತಾ ಇದ್ದೀರಿ.
Fix fix madam.
Congress ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಮ ಕಾಂಗ್ರೆಸ್ ಏನ್ ಮಾತಾಡೋದು ಏನಿಲ್ಲ ಮೇಡಮ್, ವೇಸ್ಟ್.
ಹಾ,
ವೇಸ್ಟ್, ಮಾತಾಡಿ ಪ್ರಯೋಜನ ಇಲ್ಲ ಅವ್ರದ್ದು. ಸಿದ್ದರಾಮಯ್ಯ ಅವ್ರದ್ದು ಮಾತಾಡಿ ಮಿಸ್ ಆಗಿ ಬಂದ್ಬಿಟ್ಟವ್ರೆ ಈ ಸರ್ತಿ.
ಓಕೆ. ಹಾ, ಮಿಸ್ ಆಗಿ ಅಂದ್ರೆ ಜನನೇ ಓಟ್ ಹಾಕಿರೋದಲ್ಲ ಸರ್?
ಈಗ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಬಿಡಿ. ಆಗಿದೆ ಮೇಡಮ್, ಈಗ ನಮ್ಮ ಜನಗಳಿಗೂ ಅರ್ಥ ಆಗಿದೆಯಲ್ಲ, ಇಷ್ಟೆಲ್ಲ ಆಗಿದೆ.
ಹಾ,
ಈಗ ನೋಡಿ ಮೊನ್ನೆ ಮೊನ್ನೆ ಎಲ್ಲ ಏನಾಯ್ತು, ಮತ್ತೆ ಇವತ್ತು ಏನಾಯ್ತು, ನಿನ್ನೆ ಏನಾಯ್ತು.
ಹ್ಮ್ ಹ್ಮ್
ವಿದ್ಯಾರಣ್ಯಪುರದಲ್ಲಿ ನಮ್ಮವ್ರದ್ದು ಶ್ರೀರಾಮ್ ಜನ್ಮದಿನ ಅವತ್ತು ದಿವಸ ಒಂದು ಗಲಾಟೆ, ಮತ್ತೆ ಅದೆಲ್ಲ ಕಾಲೇಜಲ್ಲಿ ಪಾಪ ಹೌದು ಅದೊಂದು ಇಷ್ಟೆಲ್ಲ ಆದ್ಮೇಲೆ ಈಗ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಆಗ್ತಾ ಇದೆ ನಮ್ಮ ಜನಗಳಿಗೆಲ್ಲ.
ಹ್ಮ್ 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 ಹ್ಮ್
ಈಗ ನೆಕ್ಸ್ಟ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಇಲ್ಲ ಮೇಡಮ್, ಬಿಜೆಪಿನೇ.
ಓಕೆ ಸರ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಶೈಲಜಾ ಅಂತ ಒಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್.
ಹಾಂ ಹೇಳಿ ಮೇಡಮ್.
ಹೇಳಿ ಮೇಡಮ್, ನೀವು ಹೇಳಬೇಕು ಯಾರಿಗೆ ನಿಮ್ಮ ಓಟು ಅಂತ.
ನಮ್ಮ ವೋಟು ಕಾಂಗ್ರೆಸ್ಗೆ ಮೇಡಮ್.
ಕಾಂಗ್ರೆಸ್ಗೆ ಯಾಕೆ?
ಯಾಕೆ ಅಂದರೆ ಲಾಸ್ಟ್ ಟೈಮು ಸದಾನಂದ ಗೌಡ ಇಲ್ಲಿ ಗೆದ್ದಿದ್ದಾನೆ.
ಹ್ಮ್
ಆ ಪುಣ್ಯಾತ್ಮ ಗೆದ್ದೋದವನು ಈ ಥರ ದರ್ಶನನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಮ ಕೃಷ್ಣ ಬೈರೇಗೌಡ ಅವರು ಎಷ್ಟೆಲ್ಲ ಕೆಲಸಗಳು ಇಲ್ಲಿ ಮಾಡಿದ್ದಾರೆ, ಇಲ್ಲಿ ಜನಗಳಿಗೆ ಗೊತ್ತಿಲ್ಲ. ಬರೀ ಎಲ್ಲ ಕಡೆನೂ ಜಾತಿ ಜಾತಿ ತಗೊಂಬಂದು ಜಗಳ ತಂದಿಡ್ತಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಸೊ ನಮ್ಮ ಓಟು ಕಾಂಗ್ರೆಸ್ಗೆನೆ.
ಸೊ ಕಾಂಗ್ರೆಸ್ಸಿಂದ ಗೆದ್ರೆ ರಾಜೀವ್ ಗೌಡ ಅವರು?
ಆಮೇಲೆ ಜನ ಇವರೆಲ್ಲ B J P B J P ಅಂತ ಹೇಳ್ತಾರಲ್ವಾ, ಕಾಂಗ್ರೆಸ್ ಕೊಟ್ಟಿರೋ ಫೆಸಿಲಿಟೀಸ್ನೆಲ್ಲ ಫಸ್ಟ್ ಬಿ ಜೆ ಪಿ ಸಪೋರ್ಟರ್ಸೇ ತಗೊಂಡಿರೋದು.
ಹಾ, ಹಾ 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 ಅವ್ರು ಯಾರು ತಗೋತಾ ಇಲ್ಲ ಅಂತೀರಾ ನೀವು?
ಅವ್ರು ಕೊಟ್ಟಿರೋ ಅಲ್ಲಲ್ಲ, ಕಾಂಗ್ರೆಸ್ ಅವ್ರು ತಗೊಂಡಿದ್ದಾರೆ ಇಲ್ಲ ಅಂತಲ್ಲ, ಬಿ ಜೆ ಪಿ ವಿರೋಧಿಗಳನ್ನು ತಗೊಂಡಿದ್ದಾರೆ ಫೆಸಿಲಿಟೀಸ್ನ.
ಹಾ
ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಆಗಲಿ ಏನೇ ಆಗಲಿ ಫೆಸಿಲಿಟಿ ಏನೇನು ಕೊಟ್ಟು ಎಲ್ಲ ತಗೊಂಡಿದ್ದಾರೆ. ಏನಕ್ಕೆ ತಗೋಬೇಕು ಇಷ್ಟ ಅಷ್ಟೊಂದು ಮಾತಾಡೋರು ತಗೋಬಾರ್ದು.
ಹ್ಮ್ ಅಲ್ಲ ಮೇಡಮ್, ಈಗ ಅದು ಅಲ್ಟಿಮೇಟ್ಲಿ ಮತ್ತೆ ಜನರಿಂದನೇ ಬಂದಿರೋ ದುಡ್ಡಿಂದ ಅಲ್ವಾ?
ಬೇಕು
ಇದೇನು ಕಾಂಗ್ರೆಸ್ ಅವ್ರೇನು ಮನೆ ತಂದು ಕೊಡಲ್ವಲ್ಲ?
ಅದು ಎಲ್ಲ ಹಂಗ್ ಅಲ್ಲ ಅಲ್ಲ, ಅದು ಕಾಂಗ್ರೆಸ್ ಅಟ್ಲೀಸ್ಟು ಜನದಿಂದ ತಗೊಂಡಿರೋದು ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದಾರೆ.
ಹಾ ಹಾ
ಬಿ ಜೆ ಪಿ ಅವರು ತಗೊಂಡಿರೋ ದುಡ್ಡನ್ನು ಕೊಡ್ಲಿಲ್ವಲ್ಲಮ್ಮ, ಅದನ್ನ ಯಾರು ಮಾತಾಡೋರಿಲ್ವಾ?
ಹ್ಮ್ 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 ಹ್ಮ್
ಕಾಂಗ್ರೆಸ್ ಅವ್ರು ಓಕೆ ತಗೊಂಡ್ರು ಕೊಡ್ತಾ ಇದ್ದಾರೆ, ಬಿ ಜೆ ಪಿ ಅವ್ರು ತಗೊಂಡ್ರು ಕೊಟ್ರಾ?
ಹ್ಮ್ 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 ಹ್ಮ್
ಏನೂ ಕೊಟ್ಟಿಲ್ಲ. ಸುಮ್ನೆ ಈ ಜನಗಳು ಜಾತಿ ಜಾತಿ ತಂದು ಇರೋರೆ ಅವರುಗಳೇ ಜಾಸ್ತಿ.
ಹ್ಮ್ ಹ್ಮ್ okay okay madam, thank you thank you.
Okay madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.